ನೂರು ನುಡಿಗಟ್ಟುಗಳು ಕನ್ನಡದಲ್ಲಿ. ನುಡಿಗಟ್ಟುಗಳು. ನುಡಿಗಟ್ಟುಗಳು ಎಂದರೇನು? ಭಾಷೆಗೆ ವಿಶೇಷ ಅರ್ಥವನ್ನು ಕೊಡುವ, ಅರ್ಥವ್ಯಾಪ್ತಿಯನ್ನು ವಿಸ್ತರಿಸುವ ವಿಶೇಷ ಬಗೆಯ ಪದ ಸಮುಚ್ಚಯಗಳು ಬಳಕೆಯಲ್ಲಿವೆ. ಅವುಗಳನ್ನು ನುಡಿಗಟ್ಟುಗಳು ಕನ್ನಡ ಅಥವಾ ಪಡನುಡಿಗಳು ಎಂದು ಕರೆಯುತ್ತಾರೆ. ಪ್ರಪಂಚ ಕಾಣದವ ಅಂದರೆ ಅನುಭವವಿಲ್ಲದವ. ಪ್ರಾಣ ಹಿಂಡು ಅಂದರೆ ಬಹಳ ಪೀಡಿಸು. ಬಣ್ಣ ಕಟ್ಟು ಅಂದರೆ ಇಲ್ಲದಿರುವುದನ್ನು ಸೇರಿಸು. ಬಣ್ಣ ಬಯಲಿಗೆ ಬರು ಅಂದರೆ ರಹಸ್ಯ ಬಯಲಾಗು. ಬಾಲೆಗೆ ಬೀಳು ಅಂದರೆ ವಶಕ್ಕೆ ಸಿಕ್ಕು. ಬಾಲ ಕತ್ತರಿಸು ಅಂದರೆ ಸೊಕ್ಕು ಮುರಿ. ಬಿಸಿ ಬಿಸಿ ಸುದ್ದಿ ಅಂದರೆ ಆಗ ತಾನೇ ಪ್ರಕಟವಾದ ಸುದ್ದಿ. ಬಣ್ಣ ಹೆಚ್ಚು ಅಂದರೆ ನಯವಾಗಿ ಮಾತಾಡು. ಬೆನ್ನು ತಟ್ಟು ಅಂದರೆ ಪ್ರೋತ್ಸಾಹಿಸು. ಮಣ್ಣು ಪಳಗು ಅಂದರೆ ಹಾಳಾಗು. ಮೀನ ಮೇಷ ಎಣಿಸು ಅಂದರೆ ಹಿಂದೆ ಮುಂದೆ ನೋಡು. ಮೂರು ಕಾಸಿನವ ಅಂದರೆ ಮರ್ಯಾದೆ ಇಲ್ಲದವ. ಮೆಲುಕು ಹಾಕು ಅಂದರೆ ಹಳೆಯದನ್ನು ನೆನಪಿಸಿಕೊ. ರೈಲು ಬಿಡು ಎಂದರೆ ಸುಳ್ಳು ಹೇಳು. ಸಿಗಿದು ತೋರಣ ಕಟ್ಟು ಅಂದರೆ ಉಗ್ರವಾಗಿ ಶಿಕ್ಷಿಸುವುದು. ಹದ್ದಿನ ಕಣ್ಣು ಅಂದರೆ ತೀಕ್ಷ್ಣ ಕಣ್ಣು. ಹಳ್ಳಕ್ಕೆ ಬೀಳು ಅಂದರೆ ಮೋಸ ಹೋಗು. ಅಜ್ಜಿ ಕತೆ ಅಂದರೆ ಬಹಳ ಪುರಾತನ ಕತೆ. ಎರಡು ನಾಲಿಗೆಯವ ಅಂದರೆ ಮಾತು ಬದಲಿಸುವವ. ಉಭಯ ಸಂಕಟ ಅಂದರೆ ಸಂದಿಗ್ಧ ಪರಿಸ್ಥಿತಿ. ಭೂಮಿಗೆ ಭಾರ ಅಂದರೆ ನಿಷ್ಪ್ರಯೋಜಕ. ಮಂಗಳ ಹಾಡು ಅಂದರೆ ಮುಕ್ತಾಯ. ಭೂಮಿ ತೂಕದ ಮನುಷ್ಯ ಅಂದರೆ ತಾಳ್ಮೆಯ ಮನುಷ್ಯ. ಬುಸುಗುಟ್ಟು ಅಂದರೆ ಕೋಪಗೊಳ್ಳು. ಮಂಗಮಾಯ ಅಂದರೆ ಇದ್ದಕ್ಕಿದ್ದಂತೆ ಇಲ್ಲವಾಗುವುದು. ಅಜಗಜಾಂತರ ಅಂದರೆ ಭಾರಿ ವ್ಯತ್ಯಾಸ. ಕತ್ತಿಮಸೆ ಅಂದರೆ ದ್ವೇಷ ಸಾಧಿಸು. ಹೊಂಚು ಹಾಕು ಅಂದರೆ ಸಮಯ ಸಾಧಿಸು. ರೆಕ್ಕೆ ಪುಕ್ಕ ಕಳೆದುಕೊ ಅಂದರೆ ಶಕ್ತಿಯನ್ನು ಕಳೆದುಕೊ. ಹಾಸಿಗೆ ಹಿಡಿ ಅಂದರೆ ಕಾಯಿಲೆ ಬೀಳುವುದು.
ಎದೆಯ ಮೇಲೆ ಭಾರ ಇಳಿ ಅಂದರೆ ಹೊಣೆಗಾರಿಕೆ ಕಡಿಮೆಯಾಗು. ಎದೆ ಭಾರವಾಗು ಎಂದರೆ ದುಃಖವಾಗು. ಎತ್ತಂಗಡಿಯಾಗು ಅಂದರೆ ವರ್ಗವಾಗು. ಎತ್ತಿದ ಕೈ ಅಂದರೆ ಪ್ರವೀಣ. ಉಪ್ಪು ಖಾರ ಹೆಚ್ಚು ಅಂದರೆ ಇಲ್ಲದ್ದನ್ನು ಸೇರಿಸು. ಎದೆ ತುಂಬಿ ಬರು ಅಂದರೆ ಭಾವೋದ್ವೇಗ ಉಂಟಾಗು. ಎಂಜಲು ಕೈಯಲ್ಲಿ ಕಾಗೆ ಓಡಿಸಿದವ ಅಂದರೆ ಜಿಪುಣ. ಅಗ್ನಿ ಪರೀಕ್ಷೆ ಅಂದರೆ ಕಠಿಣವಾದ ಪರೀಕ್ಷೆ. ಕೈ ಮೀರು ಅಂದರೆ ನಿಯಂತ್ರಣ ತಪ್ಪು. ಕೋಳಿ ನಿದ್ದೆ ಅಂದರೆ ಸ್ವಲ್ಪ ನಿದ್ದೆ. ಅರೆದು ಕುಡಿಸು ಅಂದರೆ ಚೆನ್ನಾಗಿ ತಿಳಿಯುವಂತೆ ಹೇಳಿಕೊಡು. ಅಮಾವಾಸ್ಯೆಗೊಮ್ಮೆ ಹುಣ್ಣಿಮೆಗೊಮ್ಮೆ ಅಂದರೆ ಬಹಳ ಅಪರೂಪವಾಗಿ. ಅಬ್ಬೆಪಾರಿ ಅಂದರೆ ಜವಾಬ್ದಾರಿ ಇಲ್ಲದವ. ಮೂಗು ತೂರಿಸು ಅಂದರೆ ಎಲ್ಲ ವಿಚಾರಕ್ಕೂ ತಲೆ ಹಾಕು. ಮುಳುಗಿ ಹೋಗು ಅಂದರೆ ಎಲ್ಲವನ್ನೂ ಕಳೆದುಕೊಳ್ಳುವುದು. ಗುಂಡಿಗೆ ತಳ್ಳು ಅಂದರೆ ನಂಬಿಸಿ ಮೋಸ ಮಾಡು. ಚಳ್ಳೆಹಣ್ಣು ತಿನ್ನಿಸು ಅಂದರೆ ಪಕ್ಕಾ ಪಾಠ ಕಲಿಸು. ಬೆವರು ಸುರಿಸು ಅಂದರೆ ಕಷ್ಟಪಡು. ಮಂಗಳಾರತಿ ಎತ್ತು ಅಂದರೆ ಅವಮಾನ ಮಾಡು. ಹಿತ್ತಾಳೆ ಅಂದರೆ ಚಾಡಿ ಮಾತು ಕೇಳುವ ಸ್ವಭಾವ. ಹೊಟ್ಟೆಗೆ ಹಾಕಿಕೊ ಅಂದರೆ ಕ್ಷಮಿಸು. ಹೊಟ್ಟೆ ತಣ್ಣಗಾಗು ಅಂದರೆ ತೃಪ್ತಿಯಾಗು. ಹಾಲು ತುಪ್ಪದಲ್ಲಿ ಕೈ ತೊಳೆ ಅಂದರೆ ಸಮೃದ್ಧ ಜೀವನ. ಮನೆ ಬೆಳಗಿಸು ಅಂದರೆ ಉದ್ಧಾರ ಮಾಡು. ಮುಖಕ್ಕೆ ಮಸಿ ಹಚ್ಚು ಅಂದರೆ ಕಳಂಕ ತರು. ಮೈ ಚಳಿ ಬಿಡು ಅಂದರೆ ಸಂಕೋಚ ಬಿಡು. ಬೆನ್ನು ಹತ್ತು ಅಂದರೆ ಹಿಂಬಾಲಿಸು. ಬಿಳಿ ಮಜ್ಜಿಗೆ ಅಂದರೆ ಹೆಂಡ. ಗಂಟಲು ದೊಡ್ಡದು ಮಾಡು ಅಂದರೆ ಗಟ್ಟಿಯಾಗಿ ಕೂಗಿ ಮಾತಾಡು. ಗಂಟು ಕಟ್ಟು ಅಂದರೆ ಹೋರಾಡಲು ಸಿದ್ಧನಾಗು. ಗತಿ ಕಾಣಿಸು ಅಂದರೆ ಮುಗಿಸು. ಗಾಯದ ಮೇಲೆ ಬರೆ ಎಳೆ ಅಂದರೆ ಕಷ್ಟದ ಮೇಲೆ ಕಷ್ಟ ಕೊಡು. ಗಾಳಿಗೆ ತೂರಿಬಿಡು ಅಂದರೆ ನಿರ್ಲಕ್ಷಿಸು. ಗಾಳಿ ಸಮಾಚಾರ ಎಂದರೆ ಖಚಿತವಲ್ಲದ ವಾರ್ತೆ. ಗುಡ್ಡವನ್ನು ಬೆಟ್ಟ ಮಾಡು ಅಂದರೆ ಸಣ್ಣದನ್ನು ದೊಡ್ಡದು ಮಾಡಿ ಹೇಳು. ಚಕಾರವೆತ್ತು ಅಂದರೆ ಆಕ್ಷೇಪಣೆ ಮಾಡು. ಚಳ್ಳೆಹಣ್ಣು ತಿನ್ನಿಸು ಅಂದರೆ ಕಷ್ಟ ಕೊಡು. ಜನ್ಮ ಜಾಲಾಡು ಅಂದರೆ ಚೆನ್ನಾಗಿ ಬೈಯು. ಜೇಬಿಗೆ ತೂತು ಬೀಳು ಅಂದರೆ ಹಣ ಖರ್ಚಾಗು. ಟೋಪಿ ಹಾಕು ಅಂದರೆ ಮೋಸ ಮಾಡು.
ಡಂಗುರ ಹೊಡೆ ಅಂದರೆ ಘೋಷಿಸು. ತಣ್ಣೀರೆರಚು ಅಂದರೆ ಉತ್ಸಾಹ ಭಂಗ ಮಾಡು. ತನ್ನ ಕಾಲ ಮೇಲೆ ತಾನೇ ನಿಲ್ಲು ಅಂದರೆ ಸ್ವಾವಲಂಬಿಯಾಗು. ತಲೆ ಎತ್ತಿ ತಿರುಗು ಅಂದರೆ ಮರ್ಯಾದೆಯಿಂದ ಬಾಳು. ತಲೆ ಒಡೆದಿರು ಅಂದರೆ ಏನೂ ತೋಚದಿರು. ತಲೆ ಕೆರೆ ಅಂದರೆ ಚಿಂತಿಸು. ತಲೆ ಕೊಡು ಎಂದರೆ ಭಾಗವಹಿಸು. ತಲೆಗೆ ಹಚ್ಚಿಕೊ ಅಂದರೆ ಬಹಳವಾಗಿ ಚಿಂತಿಸು. ತಲೆ ತಿನ್ನು ಅಂದರೆ ಕಾಡು. ತಲೆ ತೊಳೆದುಕೋ ಅಂದರೆ ಸಂಬಂಧವನ್ನು ಸಂಪೂರ್ಣವಾಗಿ ಕಳೆದುಕೋ. ತಲೆದೂಗು ಅಂದರೆ ಮೆಚ್ಚುಗೆ ವ್ಯಕ್ತಪಡಿಸು. ತಲೆ ಬಿಸಿಯಾಗು ಅಂದರೆ ಕೋಪ. ತಲೆ ಮೇಲೆ ಕಲ್ಲು ಹಾಕು ಅಂದರೆ ತೊಂದರೆಯನ್ನುಂಟು ಮಾಡು. ತಲೆ ಮೇಲೆ ಕೂರಿಸಿಕೊ ಅಂದರೆ ತುಂಬ ಸಲಿಗೆ ಕೊಡು. ತಲೆಗೆ ಮೇ ತಲೆಯ ಮೇಲೆ ಕೈ ಇಟ್ಟು ಕೂರುವುದು ಅಂದರೆ ಏನೂ ತೋಚದಿರು. ತಲೆಯಾಡಿಸು ಅಂದರೆ ಸಮ್ಮತಿ ಸೂಚಿಸು. ತಾಳಕ್ಕೆ ಸರಿಯಾಗಿ ಹೆಜ್ಜೆ ಹಾಕು ಅಂದರೆ ಹೇಳಿದಂತೆ ಕೇಳು. ತಾಳಮೇಳವಿಲ್ಲದಿರುವುದು ಅಂದರೆ ಹೊಂದಾಣಿಕೆ ಇಲ್ಲದಿರು. ತಿಂದು ತೇಗು ಅಂದರೆ ಬರಿದು ಮಾಡು. ತಿಪ್ಪರಲಾಗ ಹಾಕು ಅಂದರೆ ಶಕ್ತಿ ಮೀರಿ ಯತ್ನಿಸು. ತಿರುಕನ ಕನಸು ಅಂದರೆ ನನಸಾಗದ ಇಚ್ಛೆ. ತಿರುಗಿ ಬೀಳು ಅಂದರೆ ವಿರೋಧಿಸು. ತೊಡೆ ತಟ್ಟಿ ನಿಲ್ಲು ಅಂದರೆ ಜಗಳಕ್ಕೆ ನಿಲ್ಲು. ದಡ ಕಾಣಿಸು ಅಂದರೆ ಸಮಸ್ಯೆ ಬಗೆಹರಿಸು. ಧೂಳೀಪಟ ಮಾಡು ಅಂದರೆ ನಾಶ ಮಾಡು. ದಿನ ಎಣಿಸು ಅಂದರೆ ಸಾವನ್ನು ಎದುರು ನೋಡು. ನಡು ನೀರಲ್ಲಿ ಕೈ ಬಿಡು ಅಂದರೆ ಅರ್ಧದಲ್ಲೇ ಸಂಚಾರ ನಿಲ್ಲಿಸು. ನಾಲಿಗೆ ಉದ್ದ ಮಾಡು ಅಂದರೆ ಅತಿಯಾಗಿ ಮಾತಾಡು. ನುಂಗಿ ನೀರು ಕುಡಿ ಅಂದರೆ ನಾಶ ಮಾಡು. ನುಣ್ಣಗೆ ಮಾಡು ಅಂದರೆ ಸಂಪೂರ್ಣವಾಗಿ ಹಾಳು ಮಾಡು. ಕನ್ನಡದ ಪ್ರಮುಖ ನುಡಿಗಟ್ಟುಗಳು ಜನರು ಹೆಚ್ಚಾಗಿ ಬಳಸುವ ನೂರು ನುಡಿಗಟ್ಟುಗಳು ಉದಾಹರಣೆ ನೀಡಲಾಗಿದೆ. ನಿಮಗೆ ನಾವು ನೀಡಿರುವ ನೂರು ನುಡಿಗಟ್ಟುಗಳು ಮಾಹಿತಿ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇವೆ. ಧನ್ಯವಾದಗಳು.